ಇರ್ತದೆ ಹಳೆ ಮೈಸೂರಲ್ಲಿ ಇದ್ರ ಬಗ್ಗೆ ನಮ್ಮ ಸರ್ಕಾರ ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ ಈಗಾಗಲೇ ಅದ್ರ ಬಗ್ಗೆ ದೊಡ್ಡ ಎಂಕ್ವೈರಿ ನಡೀತಾ ಇದೆ ಕ್ರಮ ಆಗ್ತಾ ಇದೆ ಎಲ್ಲ ಹಂತದಲ್ಲಿ ನಿರಂತರವಾಗಿ ನಾವು ಅದ್ರ ಕಡೆ ಗಮನ ಹರಿಸಿರೋದ್ರಿಂದ ಒಬ್ಬ ಎಂಪ್ಲಾಯ್ ಅಂದರೆ ಔಟ್ಸೋರ್ಸ್ ಎಂಬುದು ಅವರು ಮಾಡಿದ್ದಾರೆ ಅನ್ನೋದು ರಾತ್ರಿ ಗೊತ್ತಾಗಿ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಕ್ರಮ ಅಧಿಕಾರಿಗಳು ಕ್ಯಾಂಪಸ್ ಅಲ್ಲೇ ಇದಾಗಿರೋದು ಅಂತ ಮಾಡ್ತಾ ಇರೋದ್ರಿಂದ ಇದು ಅಂತಾನೆ ಇವ್ರಿಗೆ ಎಷ್ಟು ಕ್ರಮ ತಗೋದು ಅವರು ಭಯನೇ ಇಲ್ಲ ಮತ್ತು ಅವರು ಇಲಾಖೆ ಪರ್ಮನೆಂಟ್ ಅಧಿಕಾರಿ ಅಲ್ಲ ಬಟ್ ಆದರೆ ನಾವು ಈ ವಿಚಾರದಲ್ಲಿ ಯಾವುದೇ ಥರದ ಉದಾಸೀನ ಮಾಡೋ ವ್ಯವಸ್ಥೆ ಇಲ್ಲ ಇವತ್ತು ಈ ವ್ಯವಸ್ಥೆಯಲ್ಲಿ ನಾವು ಏನೇ ಕಾನೂನು ಟೈಟ್ ಮಾಡಿದ್ರೂ ಕ್ರಮ ತಗೋದು ಇದ್ದರೆ ಅನೇಕ ತೊಂದರೆ ಸಹ ಪದೇ ಪದೇ ಆಗ್ತಾಯಿದೆ ದುರಂತಗಳು ಇದಕ್ಕೆ ಜನರು ಸಹ ಸಹಕರಿಸಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಇದರದಕ್ಕೆ ಕೋಆಪ್ರೇಟ್ ಮಾಡಬಾರ್ದು ಅಂತ ನಾನು ಕ್ರಮ ತಗೊಳ್ಳೋದ್ರಿಂದಲೇ ಪೂರ್ತಿ ನಿಲ್ಲಲ್ಲ ಕ್ರಮ ತೊಗೊಂಡು ಅವರು ಪೂರ್ತಿ ನೋಡಿ ಇದಕ್ಕಿಂತ ಕಠಿಣವಾದಂಥ ಏನೇ ಕ್ರಮ ತಗೊಂಡು ಅವ್ರು ಬೆಳಗ್ಗೆ ಎದ್ದು ಅದನ್ನೇ ಮಾಡ್ತಾರೆ ಅದೇ ಸೊ ನನ್ನ ರಿಕ್ವೆಸ್ಟು ಈ ರಾಜ್ಯದ ಜನಕ್ಕೆ ಇಂಥ ಒಂದು ಗುತ್ತಜ್ಜೆ ಕೈ ಜೋಡಿಸಬಾರ್ದು ಅಂತ ಹೇಳಿ ನಾನು ಸಿ ಎಂ ಗಮನಕ್ಕೆ ತಂದಿದ್ದೀನಿ ಅವರು ಸೀರಿಯಸ್ ಗಮನ ಕ್ರಮ ತಗೋಬೇಕು ಅಂದರೆ ಈಗ ಆಲ್ರೆಡಿ ಕ್ರಮ ಡಿ ಸಿ ಅವ್ರಿಗೆ ಹೇಳಿ ಕ್ರಮ ಜರುಗಿಸಿದ್ದೀನಿ ಬಟ್ ನಾನು ಇದೇ ಪೂರ್ವಕವಾಗಿ ಇವತ್ತೆ ಮಾಡೋದು ಸಾರಾಜು ಅವ್ರು ಕೈ ಜೋಡಿಸ್ಕೊಡಿ ಅಂತ ಅಂತ ಸರ್ ರೇವಣ್ಣ ಅರೆಸ್ಟ್ ಆಗಿದ್ದಾರೆ ಇನ್ನು ಪ್ರಜ್ವಲ್ ಅರೆಸ್ಟ್ ಆಗಿಲ್ಲ ಅವ್ರು ಇನ್ನು ಕ ರಾಜ್ಯಕ್ಕೆ ಬಂದಿಲ್ಲ ಅಂತಂದರೆ ಎಸ್ ಐ ಟಿ ಾಗಿರ್ತಕ್ಕಂಥದ್ದು ಬಿ ಜೆ ಪಿ ರಾಷ್ಟ್ರೀಯ ನಾಯಕರು ಕೇಂದ್ರ ನಾಯಕರು ಅವರು ಸ್ವಾಗತ ಮಾಡಿದ್ದಾರೆ ನಾವು ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ ನಮ್ಮ ಮುಖ್ಯಮಂತ್ರಿಗಳು ಮಹಿಳಾ ಆಯೋಗ ಕೊಟ್ಟ ಕಂಪ್ಲೇಂಟ್ ಮೇಲೆ ಎಸ್ ಐ ಟಿ ರೂಪಾಯಿ ಆಗಿದೆ ಎಸ್ ಐ ಟಿಯವರು ಆ ಕೇಸನ್ನು ಮುಂದುವರಿಸ್ತಾ ಇದ್ದಾರೆ ಅದರ ಪ್ರಕಾರ ಕೋರ್ಟಲ್ಲಿ ಖರ್ಚಾಗಿ ಅರೆಸ್ಟ್ ಆಗಿದೆ ನಿನ್ನೆ ಮುಂಜಾನೆಗೆ ಕಷ್ಟ ಹೋಗಿದ್ದಾರೆ ಬಹುಶಃ ಪ್ರಜ್ವಲ ಸಹ ಬರ್ತಾರೆ ಅಂತೇಳಿ ಮಾಹಿತಿ ಅವ್ರ ಕಡೆ ಮಕ್ಕಳೇ ಮಾಧ್ಯಮಕ್ಕೆ ಹೇಳಿದ್ದಾರೆ ಬಹುಶಃ ಇವತ್ತು ನಾಳೆ ಬಗ್ಗೆ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಿದ್ದಾರೆ ಕಾನೂನು ಎಸ್ ಐ ಟಿ ಏನು ಕ್ರಮ ಜರುಗಿಸಬೇಕು ಕೋರ್ಟ್ ಇದೆ